मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಸೌಜನ್ಯ ಹೋರಾಟವನ್ನ ಹೇಗಾದ್ರೂ ಮಾಡಿ ಅದನ್ನ ಹತ್ತಿಕ್ಬೇಕು ಮತ್ತು ಆ ಹೋರಾಟವನ್ನ ಹೋರಾಟಗಾರರನ್ನ ಜೈಲಿಗಟ್ಟಬೇಕು ಅನ್ನೋ ಒಂದು ದೊಡ್ಡ ಸಂಚನ್ನ ಮಾಡ್ತಾ ಇದ್ದಾರೆ ಸೌಜನ್ಯ ಕೊಲೆಗಾರರು ಮತ್ತು ಅತ್ಯಾಚಾರ. ಅವ್ರು ಯಾರೇ ಆಗಿರ್ಬೋದು, ಆದ್ರೆ ಕಾನೂನಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಹೋರಾಟಗಾರರ ಅಜನ್ಮ ಹೋರಾಟದ ಸಿದ್ಧ ಹಕ್ಕು. ಸೊ ಇದಕ್ಕೂ ಈ ಹೋರಾಟವನ್ನು ಹತ್ತಿಕ್ಬೇಕು ಅಂದ್ರೆ ಅವರ ದಾರಿಯಲ್ಲೇ ಬಂದು ಅವರನ್ನ ಮಟ್ಟ ಹಾಕೋದು, ಇದು ಒಂದು ಹಳೆಯ ಪದ್ಧತಿ. ಅಂದ್ರೆ ಈಗ ಈಗ ಅವ್ರಿಗೆ ಸಿಕ್ಕಿರೋ ಅಸ್ತ್ರ ಮಾ ಆಧುನಿಕ ಪದ್ಧತಿ, ಹಳೆಯ ಪದ್ಧತಿಯನ್ನ ಆಧುನಿಕ ಪದ್ಧತಿಯನ್ನ ಬಳಸ್ಕೊಂಡು ಸೌಜನ್ಯ ಹೋರಾಟವನ್ನ ಹತ್ತಿಕ್ತಾ ಇದ್ದಾರೆ. ನೀವು ನೋಡ್ಬೋದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಹೇಗೆ ಹೋರಾಟಗಳನ್ನ ಹತ್ತಿಕ್ಕುತ್ತೆ ಅಂತಂದ್ರೆ, ಅವರು ನಿಮ್ಮ ಜೊತೆಯಲ್ಲೇ ಬಂದು ಸೇರ್ಕೋತಾರೆ, ನಿಮ್ ಜೊತೆ ಬಂದು ಸೇರ್ಕೊಂಡು ನಿಮ್ ತರಾನೇ ಮಾತನಾಡ್ತಾ ನಿಮ್ಮ ಸಿದ್ಧಾಂತಗಳನ್ನೇ ಹೇಳ್ತಾ ಕೊನೆಗೆ ಅವರ ಸಿದ್ಧಾಂತವನ್ನ ಅಲ್ಲಿ ಪ್ರತಿಷ್ಠಾಪಿಸಿರ್ತಾರೆ ಮತ್ತು ನಿಮ್ಮ ಹೆಸರಲ್ಲಿ ಅವರು ಅಲ್ಲಿ ದೊಡ್ಡ ಒಂದು ದಾಂಧಲೆಯನ್ನು ನಡೆಸಿರ್ತಾರೆ. ಆ ದಾಂಧಲೆ ನಿಮ್ಮ ಹೆಸರು ಬರುತ್ತೆ. ಸೊ ಇನ್ ಇದು ಇಂಥದ್ದೇ ಪ್ರಯತ್ನ ಈಗ ಸೌಜನ್ಯ ಹೋರಾಟ ನಡೀತಾ ಇದೆ. ಆ ಹೋರಾಟದ ಹೋರಾಟ ಗುಂಪುಗ ಗುಂಪುಗಳಿದೆಯಲ್ಲ, ಆ ವಾಟ್ಸಪ್ ಗುಂಪುಗಳಲ್ಲಿ ಈ ರೀತಿಯ ಫೇಕ್ ಫೇಕ್ ಅಕೌಂಟ್ಗಳು, ಫೇಕ್ ನಂಬರ್ಗಳು ಬಂದಿದ್ದಾವೆ. ಯಾರು ಈ ಫೇಕ್ ವ್ಯಕ್ತಿಗಳು, ಫೇಕ್ ನಂಬರ್ಗಳು ಅಂತಂದ್ರೆ, ಇವರು ಧರ್ಮಸ್ಥಳ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಾವಿರಾರು ನೌಕರರು. ಈಗ ಸಾವಿರಾರು ನೌಕರಿಗೆ ಏನಪ್ಪಾ ಕೆಲಸ ಅಂತಂದ್ರೆ, ಈಗ ಫೇಕ್ ಅಕೌಂಟ್ಗಳ ಮೂಲಕ ಸೌಜನ್ಯ ಹೋರಾಟಗಾರರು ಇರ್ತಕ್ಕಂಥ ಗುಂಪಿನಲ್ಲಿ ಬಂದು ಒಂದು ಸಂಚು ರೂಪಿಸೋದು. ಏನು ಸಂಚು? ಈ ಹೋರಾಟವನ್ನು ನಿಲ್ಲಿಸುವ ಸಂಚು. ಇಲ್ಲಿ ಏನು ಧರ್ಮಸ್ಥಳದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಒಂದು ರೀತಿಯ ಏನು ದೌರ್ಜನ್ಯ ವಿರೋಧಿಸುವ ಮಾತನಾಡುವ ಬದಲು ಧರ್ಮ ಧರ್ಮಗಳ ನಡುವೆ ಜಗಳ ಹುಟ್ಟಿಸ್ತಕ್ಕಂಥ, ದೇವರನ್ನ ಬೈತಕ್ಕಂಥ, ಶ್ರೀ ಕ್ಷೇತ್ರವನ್ನ ಬೈತಕ್ಕಂಥ, ಅಂದ್ರೆ ಪ್ರಚೋದನಾಕಾರಿ ಮಾತುಗಳನ್ನ ಆಡಿ ಅಲ್ಲಿ ಗಲಭೆಯನ್ನ, ದಾಂಧಲೆಯನ್ನ ಎಬ್ಬಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಸೊ ಮಾಡ್ತಾ ಇದ್ದಾರೆ. ಸೊ ಈ ಪ್ರಯತ್ನನ ಮಾಡಿ ಅದೇ ವಾಟ್ಸಪ್ ಸ್ಕ್ರೀನ್ ಶಾಟ್ಗಳನ್ನ ತೆಗೆದು ಹೈಕೋರ್ಟ್ಗೆ ಕೊಡ್ಲಾಗ್ತಾ ಇದೆ. ಸೊ ಈಗ ಇಲ್ಲಿ ನೋಡೋದಕ್ಕೆ ಏನ್ ಅನ್ಸುತ್ತೆ ಅಂದ್ರೆ, ಇದು ಸೌಜನ್ಯ ವಾಟ್ಸಪ್ ಗ್ರೂಪಲ್ಲಿ ಬಂದಿರೋ ಚಾಟ್ ಅಂತ ಅನ್ಸಿದ್ರು ಕೂಡ ಅಲ್ಲಿ ಇರ್ತಕ್ಕಂಥ ನುಸುಳುಕೋರರು, ಗಲಭೆಕೋರರು ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಕೋರ್ಟ್ಗೆ ಎವಿಡೆನ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಈ ಸೌಜನ್ಯ ಹೋರಾಟಗಾರರು ದಾಂಧಲೆಕೋರರು, ಇವರು ಸಂಚುಕೋರರು, ಇವರು ಬೆಂಕಿ ಹಾಕ್ತಾರೆ, ಧರ್ಮಸ್ಥಳಕ್ಕೆ ನುಗ್ತಾರೆ, ದೇವಸ್ಥಾನಕ್ಕೆ ನುಗ್ತಾರೆ ಅಂತ ಹೇಳಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ. ಹಿಂದೂ ಮುಸ್ಲಿಂ ಕೋಮು ಗಲಭೆಯನ್ನು ಸೃಷ್ಟಿಸುವ ಪ್ರಯತ್ನವನ್ನ ಮಾಡ್ತಾರೆ. ಸೊ ಅದರ ಸ್ಕ್ರೀನ್ ಶಾಟ್ಗಳನ್ನ ಕೋರ್ಟ್ಗೆ ಎವಿಡೆನ್ಸ್ ರೂಪದಲ್ಲಿ ಕೊಡ್ತಾರೆ. ಸೊ ಇದು ಅವ್ರು ಬಂದು ಬಂದು ಮಾಡ್ತಕ್ಕಂಥದ್ದು ಸೌಜನ್ಯ ಹೋರಾಟದ ಗುಂಪಿನಲ್ಲಿ. ಸೊ ಇದನ್ನು ಸೇರ್ಸ್ಕೋಬೇಕಾದ್ರೆ ಎಚ್ಚರಿಕೆ ಇರಬೇಕಾಗಿತ್ತು, ಆದರೆ ಇವತ್ತು ಬಂದು ಸೇರ್ಕೊಂಡಾಗಿದೆ. ಸೊ ಅಂಥವ್ರನ್ನ ಹುಡುಕಿ ತೆಗಿಬೇಕು ಮತ್ತು ಆ ತೆಗೆದು ಅಂಥವ್ರ ವಿರುದ್ಧ ದೂರು ಕೊಡಬೇಕು. ದೂರು ಕೊಟ್ಟರೆ ಸರ್ಕಾರ ಏನ್ ಮಾಡುತ್ತೆ? ಕ್ರಮ ಕೈಗೊಳ್ಳುತ್ತಾ? ಸರ್ಕಾರ ಕ್ರಮ ಕೈಗೊಳ್ಳುತ್ತೋ ಇಲ್ವೋ, ಈಗ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ evidence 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 very important. ಇವತ್ತು ಸೌಜನ್ಯ ಪರ ಹೋರಾಟಗಾರರು ಎಚ್ಚೆತ್ಕೋಬೇಕಾಗಿದೆ. ಅದೇನು ಅಂತಂದ್ರೆ, ಈ ರೀತಿಯ ನುಸುಳುಕೋರನ್ನ ಪತ್ತೆ ಮಾಡಿ ಮಾಡಿ ಅವರು ಬರೆದಿರ್ತಕ್ಕಂಥ ಬರಹಗಳನ್ನ ತೆಗೆದು ಈ ಇಂಥವ್ರು ಬಂದು ನಮ್ಮ ಹೋರಾಟ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಆ ಪ್ರಯತ್ನವನ್ನ ಮಾಡ್ತಾ ಇರೋದು ಗಿರೀಶ್ ಮಟ್ಟಣ್ಣವರ್ ಮತ್ತು ಆ ತಿಮ್ಮರೋಡಿಯವರು ಮಾಡ್ತಾ ಇದ್ದಾರೆ. ಸೊ ಆ ಪ್ರಯತ್ನ ಏನು ಅಂತ ಹೇಳಿ ನಮ್ಮ ವಿಶೇಷ ಸಂದರ್ಶನ ಶಶಿರೇಖಾ ನಡೆಸಿದರೆ ಕೇಳಿ. ಸೌಜನ್ಯ ಹೋರಾಟ ಎಲ್ಲ ಏನಾಯ್ತು, ಯಾವ ಹಂತದಲ್ಲಿದೆ, ಮುಂದೆ ಹೇಗೆ ನಡೆಯುತ್ತೆ, ವಿಶೇಷ ಸಂದರ್ಶನ.
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಸೌಜನ್ಯ ಹೋರಾಟ ಈ ವಿಷಯವನ್ನ ಒಂದು ದಿಕ್ಕಿನಲ್ಲಿ ಕರೆದುಕೊಂಡು ಹೋಗುತ್ತ ಹೋಗುತ್ತಿರುವಂತಹ ಸಾಮಾಜಿಕ ನ್ಯಾಯ ಹೋರಾಟಗಾರರಾದ ಮಟ್ಟಣ್ಣನವರ್, ಗಿರೀಶ್ ಮಟ್ಟಣ್ಣನವರ್ ನಮ್ ಜೊತೆ ಮಾತನಾಡ್ತಾರೆ. ಸರ್, ಇವತ್ತು ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್, ಈಗ ನ್ಯಾಯ ಯಾತ್ರೆ ಆಗ್ಬೇಕಾಗಿತ್ತು, ಅದನ್ನ ನಿಲ್ಲಿಸಿದ್ದಾರೆ. ಈಗ ಆ ಹೋರಾಟವನ್ನು ನಿಲ್ಲಿಸುವ ಪ್ರಯತ್ನ ಯಾವ ರೀತಿ ಮಾಡ್ತಿದ್ದಾರೆ, ಅದಕ್ಕೆ ತಮ್ಮ ಉತ್ತರ ಏನು ಸರ್?
ಮೇಡಮ್, ಈಗ ಕಳೆದ ಹದಿಮೂರು ವರ್ಷದಿಂದ ಸೌಜನ್ಯ ನ್ಯಾಯ ಪರ ಹೋರಾಟ ಅತ್ಯಂತ ಶಾಂತಿಯುತವಾಗಿಯೇ ನಡ್ಕೊಂಡು ಬಂದಿದೆ. ಆದ್ರೆ ಕಳೆದ ಒಂದು ಎರಡು ತಿಂಗಳಿನಲ್ಲಿ ಈ ಹೋರಾಟದ ದಿಕ್ಕನ್ನ ತಪ್ಪಿಸಬೇಕು ಅಂತ ಹೇಳಿ ಬಹಳಷ್ಟು ಕುತಂತ್ರಗಳನ್ನ ಈ ಪ್ರಭಾವಿ ಕುಟುಂಬ ಏನಿದೆ, ಪ್ರಭಾವಿ ಕುಟುಂಬದ ಪ್ರಾಯೋಜಿತವಾದಂತಹ ಸೋಷಿಯಲ್ ಮೀಡಿಯಾ ಟೀಮ್ ಏನಿದೆ, ಅವರು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಹೀಗಾಗಿ ಇವು ಯಾವ್ಯಾವ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಈ ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಮುಂಚಿಂತನೂ ಕೂಡ ಇವರು ಫೇಕ್ ಅಕೌಂಟ್ ಮುಖಾಂತರನೇ ಆಪರೇಟ್ ಮಾಡ್ತಾ ಇದ್ರು. ಒಂದೆರಡು ಮೂರು ಒರಿಜಿನಲ್ ಅಕೌಂಟ್ ಬಿಟ್ರೆ ಉಳಿದಿದ್ದೆಲ್ಲ ಫೇಕ್ ಅಕೌಂಟ್ ಇದ್ದು ಮುಂಚೆ. ಆದ್ರೆ ಈಗ ಕಳೆದ ಒಂದ್ ಎರಡು ತಿಂಗಳಿನಲ್ಲಿ ಸಿಕ್ಕಾಪಟ್ಟೆ ಫೇಕ್ ಅಕೌಂಟ್ ಮಾಡಿ ಅದರ ಮುಖಾಂತರ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ. ಅಂದ್ರೆ ಒಂಥರ ಪ್ರಚೋದನೆ ಮಾಡೋದಕ್ಕೆ, ಗಲಭೆ ಸೃಷ್ಟಿ ಮಾಡೋದಕ್ಕೆ ಪ್ರಚೋದನೆ ಮಾಡುವಂತಹ ಕಮೆಂಟ್ ಗಳನ್ನ, ಪೋಸ್ಟ್ ಗಳನ್ನ ಆ ಫೇಕ್ ಅಕೌಂಟ್ ಮುಖಾಂತರ ಹಾಕ್ತಾ ಇದ್ದಾರೆ. ವಿಶೇಷವಾಗಿ ಆ ಪೋಸ್ಟ್ಗಳು ಯಾವ ರೀತಿ ಇರ್ತಾ ಇದೆ ಇದೆ ಅಂತ ಹೇಳಿದ್ರೆ, ಆ ಧರ್ಮಕ್ಕೆ ಸಂಬಂಧಪಟ್ಟಿದ್ದು, ಆನಂತರ ವ್ಯಕ್ತಿಗತವಾಗಿ ನಿಂದನೆ ಮಾಡುವಂತಕ್ಕೆ ಸಂಬಂಧಪಟ್ಟಿದ್ದು, ಆ ಆನಂತರ ಹಿಂದೂ ಮುಸ್ಲಿಂ ಕೋಮು ಗಲಭೆಗೆ ಸೃಷ್ಟಿ ಮಾಡುವಂತ ಪೋಸ್ಟ್ಗಳು ಅವು ಸುಮಾರು ಇದೆ. ಎರಡನೇದಾಗಿ ಈ ವಾಟ್ಸಪ್ ಗ್ರೂಪ್ ನಲ್ಲಿ ಏನಿದೆ ನೋಡಿ, ನಮ್ದು ಕಡಿಮೆ ಅಂದ್ರೆ ಒಂದ್ ಇನ್ನೂರು ಮುನ್ನೂರು ವಾಟ್ಸಪ್ ಗ್ರೂಪ್ ಇದೆ ಸೌಜನ್ಯ ನ್ಯಾಯಪರ ಹೋರಾಟದ್ದು. ಒಂದೊಂದು ಗ್ರೂಪ್ ನಲ್ಲಿ ಕಡಿಮೆ ಅಂದ್ರೂ ನೂರಿಂತ್ರ ಒಂದು ಸಾವಿರ, ಎರಡ್ ಸಾವಿರ, ಒಂದು ಸಾವಿರದವರೆಗೂ ಕೂಡ ಐದ್ನೂರವರೆಗೇನು ಇಷ್ಟೊಂದು ಜನ ಇದ್ದಾರೆ. ಅದರಲ್ಲಿ ಒಂದ್ ಇಪ್ಪತ್ತ್ ಮೂವತ್ತು ಜನ ಅತ್ಯಾಚಾರಿಗಳ ಪರವಾಗಿದ್ದವರು ಕೂಡ ಇದ್ದಾರೆ. ಯಾಕಂದ್ರೆ ಗ್ರೂಪ್ ಅಡ್ಮಿನ್ ಇದ್ದವರು ಆಡ್ ಮಾಡ್ ಗೊತ್ತಿಲ್ಲದೆ ಆಡ್ ಮಾಡಿರ್ತಾರೆ. ಈಗ ಏನಾಗುತ್ತೆ, ನಾವು ಸೌಜನ್ಯ ಪರ ನಾವು ಬೆಂಬಲಿಸ್ತೀವಿ ಅಂದ ತಕ್ಷಣ ಆಡ್ ಮಾಡ್ಕೊಂಡ್ ಬಿಟ್ಟಿರ್ತಾರೆ. ಆದ್ರೆ ಆಕ್ಚುಲಿ ಅವರು ಸೌಜನ್ಯ ಪರ ಅಲ್ಲ, ಅವರು ಅತ್ಯಾಚಾರಿಗಳ ಪರ ಇರುವಂತವ್ರು. ಅವ್ರ ಏನ್ ಮಾಡ್ತಾ ಇದ್ದಾರೆ, ಬೇಕಂತ್ಲೆ ನಾವು ದೇವಸ್ಥಾನಕ್ಕೆ ಅಂದ್ರೆ ನಾವು ನುಗ್ಗಬೇಕು, ಹಿಂಗೆ ಈ ನಾವು ಅಪಪ್ರಚಾರ ಮಾಡುವಂತ ಮೆಸೇಜ್ ಗಳನ್ನ ಅವ್ರು ಹಾಕ್ತಾ ಇರ್ತಾರೆ.
ಹೌದು, ಅವರೇ
ಅಂದ್ರೆ ಪ್ರಚೋದನೆ ಅವ್ರವ್ರನ್ನೇ ಮಾಡ್ಕೋತಾರೆ, ಅವನ್ನೆಲ್ಲ ಅವ್ರವ್ರನ್ನೇ ಮಾಡ್ಕೋತಾರೆ, ಅವ್ರವ್ರೇ ಡಿಸ್ಕಷನ್ ಮಾಡ್ಕೋತಾರೆ ಚಾಟ್ದು. ಆ ನಂತರ ನೋಡಿ ಇಂತಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ ಅನ್ನೋ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೂರನೇದಾಗಿ ಈಗ ಚಾಲೆಂಜ್ ಹಾಕೋದು. ಆಕ್ಚುಲಿ ಈಗ ಉಜಿರೆಗೆ ಬರ್ತೀನಿ, ಏನ್ ಮಾಡ್ಕೋತಿ, ಕೆಲವೊಂದಿಷ್ಟು ಜನ ಸ್ವಯಂ ಘೋಷಿತ ಹಿಂದೂ ನಾಯಕರು ಹುಟ್ಕೊಂಡ್ ಬಿಟ್ಟಿದ್ದಾರೆ. ಪೇಡ್ ಹಿಂದೂ ನಾಯಕರು, ಸ್ವಯಂ ಘೋಷಿತ ಪೇಡ್ ಹಿಂದೂ ನಾಯಕರು, ಸ್ವಯಂ ಘೋಷಿತ ದೇಶಭಕ್ತಿ ಭಾಷಣ ಮಾಡೋರು, ಪೇಡ್ ಕಮರ್ಷಿಯಲ್ ದೇಶಭಕ್ತಿ ಭಾಷಣ ಮಾಡ್ಕೊಳ್ಳುವಂತ ಕೆಲವೊಂದಿಷ್ಟು ಸ್ವಯಂ ಘೋಷಿತ ನಕಲಿ ದೇಶಭಕ್ತರು ಭಾಷಣ ಮಾಡೋರು ಇದ್ದಾರೆ ನಮ್ಮ ರಾಜ್ಯದಲ್ಲಿ.
ಹೌದು.
ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ನಾನು ಉಜಿರೆಗೆ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ, ಈ ರೀತಿ ನೋಡಿ. ಹೋರಾಟಕ್ಕೂ ನ್ಯಾಯಪರ ಹೋರಾಟಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಯಾರು ಎಲ್ಲಾದ್ರೂ ಬರ್ಬೋದು, ಎಲ್ಲಾದ್ರೂ ಮಾತಾಡ್ಬೋದು, ಹೋಗ್ಬೋದು. ಬಟ್ ಬೇಕಂತ ಹಾ ದಿಕ್ಕು ತಪ್ಸೋದಕ್ಕೆ ಆ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ನಂತರ ಈ ಸುಳ್ಳು ಸುದ್ದಿಗಳನ್ನ ಇಷ್ಟೊಂದು ಹಬ್ಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಣ್ಣನ ಮಗನ ಮೇಲೆ ಅತ್ಯಾಚಾರದ ಆರೋಪ ಇದೆ, ಕೇಸ್ ಆಗಿದೆ ಅಂತ ಹೇಳಿ ಬಹಳ ಕೆಟ್ಟದಾಗಿ ಹಬ್ಬಿಸ್ತಾ ಇದ್ದಾರೆ. ಆ ನಂತರ ಅದರ ವಿರುದ್ಧ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೂ ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ರೀತಿ ಸುಳ್ಳು ಸುದ್ದಿಗಳ ಬಗ್ಗೆ. ಅಲ್ಲಿಯ ಪೊಲೀಸ್ ಠಾಣಾಧಿಕಾರಿಗಳಿಗೂ ಗಮನಕ್ಕೂ ಕೂಡ ತಗೊಂಡ್ ಬಂದಿದ್ದಾರೆ. ಅಂದ್ರೆ ಏನಾದ್ರೂ ಮಾಡಿ ಒಂದು ಗಲಭೆ ಸೃಷ್ಟಿ ಮಾಡಿ, ಈಗ ಸೌಜನ್ಯ ಯಾತ್ರೆ, ನ್ಯಾಯ ಯಾತ್ರೆ ಏನಿದೆಯಲ್ಲ ಅದರ ಮೇಲೆ ಇಫೆಕ್ಟ್ ಆಗುವಂಗ ಈಗ ಕೋರ್ಟ್ ಅಲ್ಲಿ ಇದೆ ಅದು, ಈಗ ವಾದ ವಿವಾದ ಕೋರ್ಟ್ ಅಲ್ಲಿ ಇದೆ, ಹೈಕೋರ್ಟ್ ಅಲ್ಲಿ ಇದೆ. ಈಗ ಈ ರೀತಿ ಪ್ರಯತ್ನ ಮಾಡಿ ಗಲಾಟೆಗಳನ್ನ ಸೃಷ್ಟಿ ಮಾಡಿ, ಕೃತಕ ಗಲಭೆಗಳನ್ನ ಸೃಷ್ಟಿ ಮಾಡಿ, ಕೋಮು ಗಲಭೆ ಇರ್ಬೋದು ಅಥವಾ ಇನ್ನೇನೋ ಗಲಭೆ ಇರ್ಬೋದು, ಅದನ್ನ ಸೃಷ್ಟಿ ಮಾಡಿ ನೋಡಿ ಕೋರ್ಟ್ ಅಲ್ಲಿ ಅವ್ರಿಗೆ ಕೊಡ್ಬೇಕು, ನೋಡಿ ಹಿಂಗ ಗಲಾಟೆ ಆಗ್ತಾ ಇದೆ ಇಲ್ಲಿ, ಹೀಗಾಗಿ ಹೋರಾಟಕ್ಕೆ ಅನುಮತಿಯನ್ನ ಕೊಡಬಾರದು ಅನ್ನುವಂತಹ ಒಂದು ಟ್ರಿಕ್ಸ್ ಇಟ್ಕೊಂಡು ಇದೆಲ್ಲಾ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ಸೂಚನೆಯನ್ನ ನಾನೆಲ್ರಿಗೂ ಕೂಡ ಕೊಡೋದಕ್ಕೆ ಇಚ್ಛೆ ಪಡ್ತೀವಿ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿಯಿಂದ. ಯಾವುದೇ ವಾಟ್ಸಪ್ ಗ್ರೂಪ್ ನಲ್ಲಿ ಯಾರಾದರೂ ದೇವಸ್ಥಾನಕ್ಕೆ ಅಪಪ್ರಚಾರ ಅಪಚಾರ ಮಾಡುವಂತದ್ದು, ಗಲಭೆ ಸೃಷ್ಟಿ ಮಾಡುವಂತ ಮೆಸೇಜ್ಗಳಾಗ್ಲಿ ಯಾರಾದರೂ ಹಾಕಿದ್ರೆ ಅದಕ್ಕೂ ಮತ್ತು ಸೌಜನ್ಯ ಹೋರಾಟಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ.
ಆ ರೀತಿ ಯಾರಾದ್ರೂ ಮೆಸೇಜ್ ಗಳನ್ನ ಹಾಕ್ತಾ ಇದ್ರೆ ಅಂತ ನಂಬರ್ ಗಳನ್ನ ತಕ್ಷಣನೇ ಆ ಗ್ರೂಪ್ ಅಡ್ಮಿನ್ಗಳು ಅದನ್ನ ಗುರುತಿಸಬೇಕಾಗತ್ತೆ. ಗುರುತಿಸಿ ಅದನ್ನ ಡಿಲೀಟ್ ಮಾಡಬೇಕು ಮತ್ತು ಆ ನಂಬರ್ ಅನ್ನ ಸೇವ್ ಮಾಡಿಕೊಂಡು ಪೊಲೀಸರ ಗಮನಕ್ಕೆ ತಗೊಂಡ್ ಬರ್ಬೇಕು. ಆ ರೀತಿ ಮಾಡದೆ ಹೋದ್ರೆ ಆ ನಂಬರ್ ಯಾರ್ ಯಾರು ಆಡ್ ಮಾಡಿದ್ದಾರೆ ಆ ಗ್ರೂಪ್ ಅಡ್ಮಿನ್ನೇ ಜವಾಬ್ದಾರಾಗ್ತಾರೆ. ಯಾಕಂತ ಹೇಳಿದ್ರೆ ನಮ್ದು ಉದ್ದೇಶ ಇರೋದು ಶಾಂತಿಯುತವಾಗಿನೇ ನ್ಯಾಯಯುತವಾಗಿನೇ ಈ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗಬೇಕು. ಗಲಭೆ ಮಾಡುವ ಉದ್ದೇಶ ಯಾವತ್ತಿಗೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹದಿಮೂರು ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಅನೇಕ ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಕೂಡ ಹೋರಾಟ ಮಾಡಿದೆ. ಯಾವತ್ತಿಗೂ ಕೂಡ ಒಂದೇ ಒಂದು ಚಿಕ್ಕದಾದಂತಹ ಗಲಭೆಗಳು ಕೂಡ ಉಂಟಾಗಿಲ್ಲ, ಹಿಂಸೆ ಆಗಲಿ ಅಶಾಂತಿ ಆಗಲಿ ಉಂಟಾಗಿಲ್ಲ. ಈಗ ಕಳೆದ ಎರಡು ತಿಂಗಳ ನಂತರ ನಿರಂತರವಾಗಿ ಈ ತರ ಒಂದು ಇದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅವ್ರು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹಿಂಗಾಗಿ ನಾನು ಎಲ್ಲಾ ಸೌಜನ್ಯ ಹೋರಾಟಗಾರರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ ತಮ್ಮ ಚಾನೆಲ್ ಇಂದ, SION kannada channel ಇಂದ, ದಯವಿಟ್ಟು ಯಾರು ಯಾವುದೇ ರೀತಿಯಾದಂತಹ ಪ್ರಚೋದನಕಾರಿ ಪೋಸ್ಟ್ಗಳಿಗೆ, ಹೇಳಿಕೆಗಳಿಗೆ ಒಳಗಾಗಬೇಡಿ. ಯಾರಾದ್ರೂ ಆ ತರ ಮಾಡಿದ್ರೆ ದಯವಿಟ್ಟು ಪೊಲೀಸರ ಗಮನಕ್ಕೆ ತಗೊಂಡು ಬನ್ನಿ, ಅಥವಾ ಆ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿ. ಅದಕ್ಕೆ ಪ್ರತಿಕ್ರಿಯೆ ಕೊಡೋದಾಗ್ಲಿ, ಅದಕ್ಕೆ ಇನ್ನೇನೋ ಉದ್ಯೋಗ ಆಗೋದಾಗ್ಲಿ ಮಾಡೋದು ಬೇಡ. ಶಾಂತಿಯುತವಾಗಿ ಇರ್ಲಿ. ಆ ತರ ಪೋಸ್ಟ್ ಗಳನ್ನ ಫಸ್ಟ್ ಇಗ್ನೋರ್ ಮಾಡಿ. ನಿರಂತರವಾಗಿ ಆ ತರ ಪೋಸ್ಟ್ ಹಾಕ್ತಾ ಇದ್ರೆ ಮತ್ತು ವಾಟ್ಸಪ್ ಮೆಸೇಜ್ ಹಾಕ್ತಾ ಇದ್ರೆ ದಯವಿಟ್ಟು ಅದನ್ನ ಪೊಲೀಸರ ಗಮನಕ್ಕೆ ತಗೊಂಡು ಬನ್ನಿ, ಅಥವಾ ಯಾರು ಮುಖ್ಯಸ್ಥರು.
ಸೈಬರ್ ಕ್ರೈಮ್ ಅಂತ ಒಂದಿದೆ ಅಲ್ಲ ಸರ್, ಅದೇನು
ಅದು ಸತ್ ಹೋಗಿದೆ, ಅದು ಸತ್ ಹೋಗಿದೆ ಕರ್ನಾಟಕದಲ್ಲಿ. ಸೌಜನ್ಯ
ಅವರೇ ಹುಡುಕಿ ಇಂಥವ್ರನ್ನ ಅವರೇ ಹಿಡಿಬೇಕಾಗಿತ್ತು.
ನೋಡಿ, ಸೌಜನ್ಯ ಹೋರಾಟದ ವಿಷಯದಲ್ಲಿ ಬಂದಾಗ ಸೈಬರ್ ಕ್ರೈಮ್ ಸೆಲ್ ಏನಿದೆ, ಸೆನ್ ಅಂತ ಏನಿದೆ, ಅದು ಕರ್ನಾಟಕದಲ್ಲಿ ಸತ್ತು ಹೋಗಿದೆ. ಯಾರು ಕೆಲಸ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಿರಂತರವಾಗಿ ನಾವು ದೂರುಗಳನ್ನ ಕೊಟ್ಟರೂ ಕೂಡ ಯಾವುದೇ ಆಕ್ಷನ್ ಗಳನ್ನು ಕೂಡ ತಗೊಳ್ತಾ ಇಲ್ಲ. ಸಿಕ್ಕಾಪಟ್ಟೆ ಬೈತಾ ಇದಾರೆ, ಕೆಟ್ಟ ಕೆಟ್ಟದಾಗಿ ಬೈತಾ ಇದಾರೆ, ಹೊಲ್ಸ್ ಹೊಲ್ಸಾಗಿ ಬೈತಾ ಇದಾರೆ. ಆದ್ರೆ ಸೆನ್ ಅವರು ಕರ್ನಾಟಕದಲ್ಲಿ ಇಲ್ವೇ ಇಲ್ಲ, ಮಲಗಿದ್ದಾರೆ ಅಥವಾ ಸತ್ತೋಗಿದೆ. ಅದು
ಈಗ ವಿಷಯವನ್ನ ನೀವು ಗೃಹ ಸಚಿವರು ಗಮನಕ್ಕೆ ಬಂದಿದ್ಯಾ? ಅವ್ರ ರೆಸ್ಪಾಂಡ್ ಏನಿದೆ ಈ ವಿಚಾರಕ್ಕೆ ಸಂಬಂಧ?
ಬಂದಿರುತ್ತೆ, ಗೊತ್ತಿರುತ್ತೆ ಅವ್ರಿಗೆ. As a home minister of the state, ಒಬ್ಬ ರಾಜ್ಯದ ಗೃಹ ಸಚಿವರಾಗಿ ಇಂಟೆಲಿಜೆನ್ಸ್ ಮುಖಾಂತರ ಅವ್ರ ಗಮನಕ್ಕಿರ್ತದೆ. ಗೊತ್ತಿದ್ರು ಗೊತ್ತಿಲ್ಲದೆ ಇರೋ ತರ ನಾಟಕ ಆಡ್ತಾ ಇದ್ದಾರೆ. ಎಷ್ಟ್ ಸಾರಿ ಹೇಳ್ಬೇಕು, ಎಷ್ಟ್ ಕಂಪ್ಲೇಂಟ್ ಕೊಡ್ಬೇಕು ಹೇಳಿ? ಸೌಜನ್ಯ ತಾಯಿ ಮೇಲೆ, ಸೌಜನ್ಯ ಅಕ್ಕ ತಂಗಿಯರ ಮೇಲೆ ಎಷ್ಟು ಕೆಟ್ಟ ಕೆಟ್ಟದಾಗಿ ಬೈತಾರೆ. ಮಹೇಶ್ ಶೆಟ್ಟರ್ ಮೇಲೆ, ನಮ್ಮ ಮೇಲೆ ಅಂತೂ ಬೈತಾನೆ ಇರ್ತಾರೆ, ನಾವ್ ಅದನ್ನ ತಲೆ ಕೆಡ್ಸ್ಕೊಳ್ಳಲ್ಲ. ಆದ್ರೆ ಒಂದು ವಿಕ್ಟಿಮ್ ಫ್ಯಾಮಿಲಿಗೆ ಎಷ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಗಮನಕ್ಕೆ ತಗೊಂಡು ಬಂದ್ರು ಕೂಡ ಮಲ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಏನಂತ ಯಾರಿಗೆ ಹೇಳ್ಬೇಕು ಹೇಳಿ? ಯಾರಿಗೆ
ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಒಬ್ರೇ ಅಧಿಕಾರ ಮಾಡಕ್ ಆಗಲ್ಲ, ಅದಕ್ಕೆ ಡಿ ಡಿ ಸಿ ಎಂ ಬೇರೆ ಮಾಡಿದ್ದಾರೆ. ಈಗ C M D C M ಯಾರಿಗೂ ಸಹ ಇದು ಗಮನಕ್ಕೆ ಬರ್ತಾ ಇಲ್ಲ.
ಅಲ್ಲ, ಗಮನಕ್ಕಿದೆ, ಗಮನಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಗಮನಕ್ಕಿದೆ.
ಅದೇ ಮಾತಾಡಕ್ ರೆಡಿ ಇಲ್ಲ.
ಈಗ ನೋಡಿ, ಸಮೀರನ್ ಮೇಲೆ ಹತ್ತು ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕಿದ್ರು. ಯಾರು? ಅದೇ ಅತ್ಯಾಚಾರಿ, ಅತ್ಯಾಚಾರ ಕೊಲೆಯ ಆರೋಪ ಹೊತ್ತಂತ ಮಗ ಮತ್ತು ಮಗನ ಅಪ್ಪ.
ಸಮೀರ್ ಎಲ್ಲೇ ಆದ್ರೂ ಕೂಡ ಯಾವ್ದಾದ್ರು ಇದರಲ್ಲಿ ಅವರಿಬ್ಬರ ಹೆಸರು ಎತ್ತಿದಾನ, ಮಾತಾಡಿದಾನ?
ಅವ್ರೆಲ್ಲೂ ಎಲ್ಲೂ ಎತ್ತಿಲ್ಲ, ವಿಷಯ ಹೇಳಿಲ್ಲ.
ಎಲ್ಲಿಯೂ ಎತ್ತಿಲ್ಲ, ಆ ವಿಷಯನೇ ಬಂದಿಲ್ಲ.
ಹಾ,
ಹಾಗಿದ್ರೆ ಇವ್ರಿಗೆ ಇವ್ ಆ ಜನರಲ್ಲಿರುವಂತಹ ಡೌಟ್ ಅನ್ನ ಇವರೇ ಕ್ಲಿಯರ್ ಮಾಡ್ತಾ ಇದ್ದಾರೆ, ಹೌದು ನಾವೇ ಮಾಡಿದ್ದು ಅಂತ ಹೇಳಿ. ಆ ಹತ್ತು ಕೋಟಿ ರೂಪಾಯಿ ಮಾನವ ನಷ್ಟ ಮೊಕದ್ದಮೆ ಹಾಕ್ಬಿಟ್ಟು ಅಂತ ಹೇಳಿ ಎಲ್ಲಾ ಯೂಟ್ಯೂಬರ್ಸ್ ಗಳು ಕೂಡ ಹೆದರಿಸುವಂತಹ ಒಂದು ಕುತಂತ್ರ ಇದು.
ಹೌದೌದು. ಅವರು ಈಗ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ, ಇನ್ನೂ ನಡೀತಿದೆ ಅಲ್ವಾ ಕೇಸ್, ಇನ್ನು ಏನು ಕ್ಲಿಯರ್ ಆಗಿಲ್ಲ ಅಲ್ಲ?
ಇಲ್ಲ, ಈಗ ನಿನ್ನೆ ನಿನ್ನೆ ನಿನ್ನೆನೋ ಮೊನ್ನೆ ನಾವು ಇದರಲ್ಲಿ ನೋಡಿದ್ವಿ, ಆ ಮಾನನಷ್ಟ ಮೊಕದ್ದಮೆ ಅಂತ ಹೇಳಿ ನಿನ್ನೆ ಪೇಪರ್ ಅಲ್ಲಿ ಬಂದಿದೆ.
ಹಾ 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 ಹಾ
ಆ ಆಮೇಲೆ ನೋಡಿ ಒಂದ್ ಅಬ್ಸರ್ವ್ ಮಾಡಿ, ಆ ಅಲ್ಲ ನಿಜ ಇದ್ರು, ಯಾಕಂದ್ರೆ ವಿಜಯ್ ದೊಡ್ಡ ದೊಡ್ಡ ಪತ್ರಿಕೆಗಳೆಲ್ಲ ಬಂದಿದೆ ಅಂತ ಹೇಳಿದ್ರೆ ಇವರು ಮೊದ್ಲು ಆ ಪಾರ್ಟಿಗೆ ಕಳ್ಸೋದಕ್ಕಿಂತ ಮುಂಚೆ ಪೇಪರ್ನವ್ರು ಕೊಟ್ಬಿಡ್ತಾರೆ.
ಅಥವಾ ಸುಮ್ನೆ ಸುದ್ದಿ ಮಾಡ್ತಿರೋದ ಅದು ಸುಳ್ಳು ಸುಳ್ಳು ಸುದ್ದಿನ? ಹಾ, ಮಾಡಿರ್ಬೋದು. ಹ್ಮ್.
ಪೇಪರ್ನವ್ರು ಹಿಂದೂ ಮುಂದೆ ನೋಡ್ಲಾರ್ದೆ ದೊಡ್ಡ ದೊಡ್ಡದಾಗಿ ಅದನ್ನ ಪ್ರಕಟ ಮಾಡ್ಬಿಡ್ತಾರೆ. ಹೋರಾಟದ ಪರವಾಗಿ ಬಂದಂತಹ ಆದೇಶಗಳನ್ನ ಅಥವಾ ಮೊಕದ್ದಮೆಗಳನ್ನ ಇವ್ರು ಯಾರು ಕೂಡ ಪ್ರಕಟಣೆ ಮಾಡುವುದಿಲ್ಲ. ಇದು ಅಲ್ಲದೆ ಅಂದ್ರೆ ಜನರಲ್ಲಿ ಒಂದು ಭಯ ಹುಟ್ಟಿಸ್ಬೇಕು, ಇವು ಮಾಧ್ಯಮದ ಯೂಟ್ಯೂಬರ್ಗಳಿಗೆ ಒಂದು ಭಯ ಹುಟ್ಟಿಸ್ಬೇಕು, ಸಣ್ಣ ಸಣ್ಣ ಪತ್ರಿಕೆಗಳಿಗೆ ಭಯ ಹುಟ್ಟಿಸ್ಬೇಕು, ನ್ಯಾಯಪರವಾಗಿ ಮಾತಾಡ್ತಕ್ಕಂತಹ ಮಾಧ್ಯಮಗಳನ್ನ ಅವ್ರಿಗೆ ಭಯ ಹುಟ್ಟಿಸ್ಬೇಕು ಅಂತ ಹೇಳಿ ಇದೆಲ್ಲಾ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ ಅವರು.
ಸರ್, ಈ ಸೌಜನ್ಯ ತೀರ್ಕೊಂಡಾಗ ಆಕೆಗೆ ಎಷ್ಟು ವಯಸ್ಸಾಗಿತ್ತು ಸರ್?
ಹದಿನೇಳು ವರ್ಷ ಆಗಿತ್ತು.
ಅದು ಪೋಕ್ಸೋ ಕೇಸಲ್ಲಿ ಬರುತ್ತಲ್ವಾ?
ಇಲ್ಲ ಇಲ್ಲ, ಅವಾಗ ಪೋಕ್ಸೋ ಆಗಿದ್ದು, ಅದಾಗಿ ಒಂದ್ ವರ್ಷ ಆದ್ಮೇಲೆ ಪೋಕ್ಸೋ ಅವಾಗ ಆಗಿತ್ತು,
ಓ, ಅದಿದ್ದಿದ್ರೆ ಅದ್ರ ಕೇಸಲ್ಲೂ ಬರ್ಬೇಕಾಗಿತ್ತು ಇವ್ರು.
ಬರ್ತಿತ್ತು. ಹೌದು, ಅವಾಗ ಪೋಕ್ಸೋ ಆಗಿಲ್ಲ, ಅವಾಗ
ಅಂದ್ರೆ ಅಪ್ರಾಪ್ತ ಬಾಲಕಿ ಆದ್ರು.
ಅಪ್ರಾಪ್ತ ಬಾಲಕಿ. ಹೌದು ಹೌದು
ಇದ್ರ ಜೊತೆಗೆ ನೀವು ಈಗ ಸೌಜನ್ಯ ನ್ಯಾಯಯಾತ್ರೆಗೆ ಇವರು ತಡೆ ತಂದಿದ್ದಾರೆ, ನೀವು ನ್ಯಾಯ ಹೋರಾಟ ಮಾಡ್ತಿದ್ದೀರಾ, ಯಾವತ್ತಿದೆ ಹಿಯರಿಂಗು ಮತ್ತೆ ಆ, ಏನ್ ನಡೀತಾ ಇದೆ ಸರ್ ಅದು?
ಮೇಡಮ್, ಈಗೆಲ್ಲ ಇವರು ನೋಡಿ ಹಿಯರಿಂಗ್ ಅಂತ ಹೇಳಿದ್ರೆ ಅವ್ರು ಏನ್ ಮಾಡಿದ್ದಾರೆ ಅದೊಂದು ನಿಮ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀನಿ. ಅವರು ಸ್ಟೇ ತಗೊಂಡು ಬರೋದಕ್ಕೆ ಕೊಟ್ಟಂತಹ ಕಾರಣ ಏನಂತ ಹೇಳಿದ್ರೆ, ಇಬ್ರು ಯಾರೋ ಚಾಟ್ ಮಾಡಿದಾರಂತೆ, ದೇವಸ್ಥಾನಕ್ಕೆ ನುಗ್ಗಬೇಕು, ದೇವಸ್ಥಾನಕ್ಕೆ ಕಲ್ಲು ಹೊಡಿಬೇಕು ಅಂತ ಹೇಳಿ ಇಬ್ರು ಯಾರೋ ಚಾಟ್ ಮಾಡಿದಾರಂತೆ.
ಹ್ಮ್
ನಾವು ಏನ್ ಮಾಡಿದೀವಿ, ಕಂಪ್ಲೇಂಟ್ ಕೊಟ್ಟಿದೀವಿ, ಯಾರು ಚಾಟ್ ಮಾಡಿದ್ದಾರೆ ಅವ್ರನ್ನ ನೀವು ಸಾರ್ವಜನಿಕವಾಗಿ ನೀವು ಬಹಿರಂಗ ಪಡಿಸಿ ಮತ್ತು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ. ನ್ಯಾಯಾಲಯಕ್ಕೆ ಇವರು ಆ ಚಾಟ್ ಕೊಡೋ ಬದಲು ಮಸಾಲಾ ಚಾಟ್ ಕೊಟ್ಟಿದ್ದಾರೆ. ಆರ್ನೂರು ಪೇಜಿಂದ ಒಂದು ಮಸಾಲಾ ಚಾಟ್ ಕೊಟ್ಟಿದ್ದಾರೆ, ಆರ್ನೂರು ಪೇಜಿಂದು.
ಹ್ಮ್ ಹ್ಮ್
ವಾಟ್ಸಪ್ ಚಾಟ್ ಕೊಡೋ ಬದಲು ಮಸಾಲಾ ಚಾಟ್ ಕೊಟ್ಟಿದ್ದಾರೆ ಆರ್ನೂರು ಪೇಜಿಂದ ಏನೇನೋ ಆ ಒಂದು ಒಂದು ಕುಂಟ ನೆಪ ಕೊಟ್ಟು ಅದನ್ನ ತಗೊಂಡು ಬಂದಿದ್ದಾರೆ.
ಹ್ಮ್ ಹಾ
ಈಗ ಏನ್ ಮಾಡ್ತಾ ಇದ್ದಾರೆ, ಈಗ ನೋಡಿ ನೆಕ್ಸ್ಟ್ ಈಗ ರಜೆ ಇದೆ, ಸೋಮವಾರದವರೆಗೆ ರಜೆ ಇದೆ, ಬರೋ ಸೋಮವಾರವರೆಗೆ.
ಹ್ಮ್ ಹಾ ಹಾ
ಮಂಗಳವಾರದಿಂದ ಒಂದು ಮೂರು ದಿನ ಕೋರ್ಟ್ ಇರ್ತದೆ, ಮತ್ತೆ ಒಂದ್ ಸೆಕೆಂಡ್ ಶುಕ್ರವಾರದಿಂದ ರಜೆ ಬರ್ತದೆ.
ಹಾ ಹಾ.
ಈಗ ಮೂರು ದಿನದಲ್ಲಿ ಈಗ ಏನಾದ್ರೂ ಒಂದು ಗಲಭೆ ಸೃಷ್ಟಿ ಮಾಡಿ, ಅದಕ್ಕೆ ಈಗ ಅವ್ರು ನಾನು ಉಜಿರೆಗೆ ಬರ್ತೀನಿ, ಈಗ ಕೆಲವೊಂದಿಷ್ಟು ನಕಲಿ ದೇಶಭಕ್ತರು ಸೋಕಾಲ್ಡ್ ಸ್ವಯಂ ಘೋಷಿತ ಹಿಂದೂ ನಾಯಕರುಗಳು ಏನ್ ಮಾಡ್ತಾ ಇದ್ದಾರೆ, ಆ ರಾಮನ ನೆಪದಲ್ಲಿ ಕಾರ್ಯಕ್ರಮಗಳನ್ನ ಮಾಡೋದು, ಮಾಡಿ ಅದರಿಂದ ಗಲಭೆ ಸೃಷ್ಟಿ ಮಾಡೋದು, ಒಂದು ಗಲಭೆ ಸೃಷ್ಟಿ ಮಾಡಿ ಅದನ್ನ ಕೋರ್ಟಿಗೆ ಕೊಡೋದು, ಅದನ್ನ ನೋಡಿ ಇವರಿಂದ ಗಲಭೆ ಆಗ್ತಾ ಇದೆ, ಸೌಜನ್ಯ ಹೋರಾಟದಿಂದ ಗಲಾಟೆ ಆಗುತ್ತೆ ಅಂತ ವರದಿ ಕೊಟ್ಟು, ಅಂದ್ರೆ ನೆಕ್ಸ್ಟ್ ಏನು ಮಂಗಳವಾರದಿಂದ ಕೋರ್ಟ್ ಅಲ್ಲಿ ಕೊಡ್ತಾರಲ್ಲ, ಅವಾಗ ಈ ಪ್ರಯತ್ನ ಮಾಡೋದಕ್ಕೆ ಈ ಕುತಂತ್ರಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಮ್ಮ ಪ್ರಯತ್ನ ಏನು ಅಂತ ಹೇಳಿದ್ರೆ, ಆದಷ್ಟು ಬೇಗ ಆ ಸ್ಟೇ ಅನ್ನ ವೆಕೆಟ್ ಮಾಡೋ ದಿಕ್ಕಿನಲ್ಲಿ ನಮ್ಮ ಕಾನೂನು ಹೋರಾಟ ಮುಂದುವರೆದಿದೆ. ಅದಕ್ಕೆ ಅಡ್ಡಿಪಡಿಸಬೇಕು ಅಂತ ಹೇಳಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಗಲಾಟೆ ಮಾಡಿ ಪ್ರಚೋದನೆಕಾರಿ ಪೋಸ್ಟ್ ಹಾಕಿ ಗಲಭೆ ಎಬ್ಬಿಸುವಂತ ಪ್ರಯತ್ನ ಅವರು ಅತ್ಯಾಚಾರಿಗಳ ಪರವಾಗಿರುವಂತಹ ಆ ಪ್ರಾಯೋಜ ಅತ್ಯಾಚಾರಿಗಳನ್ನ ಪ್ರಾಯೋಜಿತ ಕುಟುಂಬ ಏನಿದೆ ಅವ್ರು ಮಾಡ್ತಾ ಇದ್ದಾರೆ. So this is the status.
ಸರಿ, ಈಗ ಸಮೀರ್ಗೆ ಈ ರೀತಿ ಅವರು ತುಂಬಾ ಏನು ಒಂದ್ ಚಿಕ್ಕ ಹುಡುಗರು, ಇನ್ನು ಅವ್ರಿಗೆ ಏನ್ ಸಪೋರ್ಟ್ ಯಾರು ಮಾಡ್ತಾ ಇದಾರೆ ಸರ್? ಈ ರೀತಿ ದೊಡ್ಡ ದೊಡ್ಡ ಕೇಸೆಲ್ಲ ಅವ್ರ ಮೇಲೆ ಹಾಕ್ತಾ ಇದ್ರೆ.
ಕಾನೂನು ಹೋರಾಟಕ್ಕೆ ಕೆ ವಿ ಧನಂಜಯ ಅವರು ಒಂದೇ ಒಂದು ರೂಪಾಯಿ ಫೀಸ್ ಅನ್ನ ತಗೊಳ್ಳದೆ ಆ ಇದು ಮಾಡ್ತಾ ಇದ್ದಾರೆ, ಕಾನೂನು ಹೋರಾಟವನ್ನ ಅವರು ಮುಂದುವರಿಸ್ತಾ ಇದ್ದಾರೆ.
ಹಾ ಹಾ ಹಾ
ಆದ್ರೆ ಇಲ್ಲಿ ಪ್ರಶ್ನೆ ಇರೋದು, ಅವನಿಗೆ ಬರೀ ಒಂದು ಇಪ್ಪತ್ತ್ ಮೂರು ವರ್ಷದ ಯೂಟ್ಯೂಬರ್ ಅವನು, ಮತ್ತೆ ಫೈನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಏನೂ ಇಲ್ಲ, ಬಾಡಿಗೆ ಮನೆಯಲ್ಲಿ ಇರುವ ಒಂದು ರೂಮ್ ನಲ್ಲಿ ಇರುವಂತ ಹುಡುಗ ಅವನು.
ಹಾ ಹೌದು ಹೌದು
ಅವರ ತಾಯಿಯನ್ನ ಅವನು ಸ್ವತಃ ಅವನೇ ಜೋಪಾನ ಮಾಡಿ ಇರುವಂತವನು.
ಹಾ
ಅವನ ಮೇಲೆ ಹತ್ತು ಕೋಟಿ ಅಂತ ದೊಡ್ಡ ದೊಡ್ಡ ಕೇಸ್ ಹಾಕಿ ಸುಖ ಸುಮ್ನೆ ಹೆದರ್ಸೋದು, ಇದೇನೆ ಕೋರ್ಟ್ ಅಲ್ಲಿ ನಿಲ್ಲಲ್ಲ, ಏನು ಆಗಲ್ಲ, ಇದೆಲ್ಲ ಬೋಗಸ್, ಇದು ಬೋಗಸ್ಸು.
ಹಾ ಹಾ
ಮತ್ತೆ ಎಲ್ರಿಗೂ ಕೂಡ ಗೊತ್ತಾಗಿದೆ ಯಾರು ಕೇಸ್ ಹಾಕಿದ್ದಾರೆ ಅವರೇ ಅತ್ಯಾಚಾರಿಗಳು, ಅವರೇ ಕೊಲೆಗಡಕರು ಅಂತ ಅವರೇ ಪ್ರೂವ್ ಮಾಡ್ಕೊಳ್ತಾ ಇದ್ದಾರೆ. ಇದರ ಮುಖಾಂತರ ಎಲ್ಲಾ ಯೂಟ್ಯೂಬರ್ಸ್ ಗಳಿಗೆ ಮಾತ್ ಸತ್ಯದ ಪರವಾಗಿ ಮಾತಾಡುವಂತವ್ರಿಗೆ ಹೆದರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಮೀರಿಂದ ಏನ್ ಅವನೇನ್ ಹೆಸರೆತ್ತಿದಾನ, ಮಾತಾಡಿದಾನ, ಯಾರಿಗಾದ್ರೂ ಬೈದಿದಾನ, ಹೆಸರೆತ್ತಿ ಯಾರಿಗಾದ್ರೂ ಬೈದಿದಾನ?
ಹ್ಮ್
ಇಲ್ಲ.
ಆ ಸಮೀರ್ ಒಬ್ಬ ಮುಸ್ಲಿಂ ಯುವಕ ಆಗಿದ್ದು ಅವನು ಮಾತಾಡಿದ್ದು ಈಗ ಅವ್ರಿಗೆ ಒಂದ್ ಸಹಿಸಲ್ಲ ಸಾಧ್ಯ ಅನ್ಸ್ಬಿಟ್ಟಿದೆ. ಈಗ ದೇಶದ ಪ್ರಜೆ, ಅವನು ಸಹ ನಮ್ಮ ಪ್ರಜೆ, ಪ್ರಜೆಗಳೆಲ್ಲರೂ ಮಾತಾಡೋ ಅದಕ್ಕೆ ಹಕ್ಕಿದೆ.
ಹಾ ಹೌದು.
ಈಗ ಮುಸ್ಲಿಂ ಮುಸ್ಲಿಂ ಸಮಾಜ ಏನಾದ್ರೂ ಅವ್ನ್ ಸಪೋರ್ಟ್ ಬಂದಿದ್ಯಾ ಸರ್ ಏನು, ಅಥವಾ ಅವನು ಒಬ್ಬನೇ ಹೋರಾಟ ಮಾಡ್ತಾ ಇದ್ದಾನ?
ಈಗ ನೋಡಿ ನೋಡಿ ಇದರಲ್ಲಿ ಇಲ್ಲ, ಅವನ ಜೊತೆಗೆ ನಾವೆಲ್ಲರೂ ಇದ್ದೀವಿ.
ಹ್ಮ್
ಇಡೀ ಸೌಜನ್ಯ ಹೋರಾಟಗಾರರು ಪ್ರತಿಯೊಬ್ಬರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಧರ್ಮ ಭೇದ ಇಲ್ದೇನೆ ಎಲ್ಲರೂ ಸಮೀರ್ ಪರವಾಗಿದ್ದಾರೆ, ಹೋರಾಟದ ಪರವಾಗಿ ಇದ್ದಾರೆ.
ಹ್ಮ್
ಇಲ್ಲಿ ಸಮೀರ್ ಮುಸ್ಲಿಂ ಇನ್ನೂ ಇರೋ ಕಾರಣಕ್ಕೋಸ್ಕರ ಹಿಂದೂ ಮುಸ್ಲಿಂ ಗಲಭೆ ಎಬ್ಸೋದಕ್ ಮಾಡ್ತಾ ಇದ್ದಾರೆ ಇವರು.
ಹ್ಮ್ ಹೌದು ಹೌದು.
ಆಕ್ಚುಲಿ ಹಿಂದೂಗಳಲ್ಲಿ ಕೂಡ ಆ ಭಾವನೆ ಇಲ್ಲ, ಮುಸ್ಲಿಮರಲ್ಲಿ ಕೂಡ ಆ ಭಾವನೆ ಇಲ್ಲ.
ಅಲ್ಲ, ಅವನು ನ್ಯಾಯ ಕೇಳಿದಾನೆ, ನ್ಯಾಯಕ್ಕೆ ನ್ಯಾಯಕ್ಕೆ ಸತ್ಯಕ್ಕೆ ಯಾವ ಧರ್ಮ, ಎಲ್ಲ ಧರ್ಮ ಹೇಳೋದು ಸತ್ಯ ಹೇಳಿ ಅಂತ ತಾನೆ.
ಅತ್ಯಾಚಾರ ಹೌದು ಹೌದು ಹೌದು. ಇವರು ಅದನ್ನ ನೋಡಿ ಪ್ರತಿ ಸಾರಿನೂ ಕೂಡ ಕಳೆದ ನಲ್ವತ್ತು ವರ್ಷದಿಂದ ನೀವು ಇವ್ರದ್ದು ಪೇಪರ್ ಸ್ಟೇಟ್ಮೆಂಟ್ ತಗೊಂಡ್ಬಿಟ್ರೆ, ಈ ಬಡ್ಡಿ ಪೂಜ್ಯರು ಪರಮ ಪೂಜ್ಯರು ಅಂತ ಏನು ಬಿರುದು ತಗೊಂಡಿದಾರಲ್ಲ, ಅವ್ರದ್ದು ನೀವು ಸ್ಟೇಟ್ಮೆಂಟ್ ನೋಡ್ಬಿಡಿ, ಯಾವಾಗ ಯಾವಾಗ ಅವ್ರ ಮೇಲೆ ಅತ್ಯಾಚಾರದ ಆರೋಪ ಬಂದಿದೆ ಅವಾಗೆಲ್ಲ ಇದೇ ತರ ಸ್ಟೇಟ್ಮೆಂಟೇ ಕೊಡ್ತಾ ಇದ್ದಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಹಿಂದೂ ಮುಸ್ಲಿಂ ಗಲಭೆ ಎಬ್ಸೋದು, ದೇವಸ್ಥಾನದ ಮೇಲೆ ಅಪಪ್ರಚಾರ ಅನ್ನೋದು, ಬರೀ ಅದೊಂದೇ ನೆಪ ಇಟ್ಕೊಂಡೇ ಹೋಗ್ತಾ ಇದ್ದಾರೆ ಈಗ ಅವರು. ಅದಕ್ಕೆ ನಾನು ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಳ್ಳೋದು ಮತ್ತೆ ಒಂದು ಮಾಹಿತಿಯನ್ನ ಕೊಡೋದು ಏನಂತ ಹೇಳಿದ್ರೆ, ದಯವಿಟ್ಟು ಯಾವುದೇ ರೀತಿಯ ಪ್ರಚೋದನೆಗೆ ಒಳಗಾಗಬೇಡಿ. ಆ ನಂತರ ಇವ್ರದ್ದು ಏನು ಧರ್ಮಸ್ಥಳ ಹೆಸರಿನಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಅಥವಾ ಬಡ್ಡಿ ವಸೂಲಿ ಮಾಡೋದಿದೆಯಲ್ಲ, ಆ ಅಲ್ಲಿರುವಂತ ಎಲ್ಲಾ ಕಾರ್ಮಿಕರಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅವ್ರ ಕೆಲಸಗಾರರಿಗೆ, ನಿಮ್ಗೆ ಸಂಬಳ ಬೇಕು ಅಂತ ಹೇಳಿದ್ರೆ ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೋಬೇಕು ನೀವು.
ಹ್ಮ್ ಹ್ಮ್
ಒಬ್ಬೊಬ್ರು ಹದಿನೈದು ಫೇಕ್ ಐಡಿಯನ್ನ ಕ್ರಿಯೇಟ್ ಮಾಡಬೇಕು, ಅದರಲ್ಲಿ ಕಮೆಂಟ್ ಕೆಟ್ಟದಾಗಿ ಕಮೆಂಟ್ ಹಾಕ್ಬೇಕು.
ಹ್ಮ್
ಸೌಜನ್ಯ ಹೋರಾಟದ ಪರವಾಗಿ ಯಾವುದೇ ವಿಡಿಯೋ ಬಂದ್ರು ಕೂಡ ಆ ವಿಡಿಯೋದಲ್ಲಿ ಕೆಟ್ಟ ಕಮೆಂಟ್ ಹಾಕಿದ್ರೆ ಮಾತ್ರ ನಿಮಗೆ ಸಂಬಳ, ಇಲ್ಲ ಅಂದ್ರೆ ನಿಮಗೆ ಪೇಮೆಂಟೇ ಇರುವುದಿಲ್ಲ, ಸ್ಯಾಲರಿ ಅನ್ನೋದಿಲ್ಲ ಅನ್ನೋದನ್ನ ಘೋಷಣೆ ಮಾಡ್ಬಿಟ್ಟಿದ್ದಾರೆ. ಹಿಂಗಾಗಿ ಪಾಪ ಅವ್ರು ಏನ್ ಮಾಡ್ತಾ ಇದ್ದಾರೆ, ಒಬ್ಬೊಬ್ರು ಹತ್ತು ಹದಿನೈದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಆ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ. ಆ ಬೈದಿದ್ದನ್ನ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಮಾತ್ರ ಅವ್ರ ಪೇಮೆಂಟ್. ಇದು ಯೋಜನೆ, ಇದು ಗ್ರಾಮಾಭಿವೃದ್ಧಿ ಯೋಜನೆ, ವಿನೂತನ ಯೋಜನೆ. ಇದು
ಈಗ ಇವರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದು ಫೇಸ್ಬುಕ್ ಅಲ್ಲ ಸರ್?
ಫೇಸ್ಬುಕ್, ವಾಟ್ಸಪ್ ಮತ್ತೆ ಯೂಟ್ಯೂಬ್.
ಹಾ ಹಾ
ಯೂಟ್ಯೂಬ್ ಅಲ್ಲಿ ಕಮೆಂಟ್ ಮಾಡ್ಬೇಕಂದ್ರೆ ಫೇಕ್ ಅಕೌಂಟ್ ಇಂತಾನೆ ಮಾಡ್ತಾರೆ. ಈಗ ನೋಡಿ
ಈಗ ನೀವು ನಿಮ್ದು ಒಂದು ಟೀಮ್ ಮಾಡ್ಕೊಂಡು ಇದು ಆನ್ಲೈನ್ ಅಲ್ಲಿ ಇದೆಲ್ಲ ಫೇಕ್ ಅಕೌಂಟ್ಸ್ ಅಂತ ಒಂದಷ್ಟು ಕಂಪ್ಲೇಂಟ್ ಅವ್ರಿಗೆ ಲಾರ್ಜ್ ಮಾಡ್ಬೋದಿತ್ತಲ್ಲ ಸರ್?
ಮೇಡಮ್, ಸಿಕ್ಕಾಪಟ್ಟೆ ಮಾಡಾಗಿದೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಸೈಬರ್ ಸೆಲ್ ಅನ್ನೋ ಸತ್ ಹೋಗಿದೆ ಈ ರಾಜ್ಯದಲ್ಲಿ, ಇಲ್ವೇ ಇಲ್ಲ.
ಅಲ್ಲ ಅಲ್ಲ, ಇವ್ರಿಗೆ ಡೈರೆಕ್ಟ್ ಯೂಟ್ಯೂಬ್ ಅವ್ರಿಗೆ, ಯೂಟ್ಯೂಬ್ ಇದಕ್ಕೆ ಆಫೀಸ್ಗಳಿರ್ತಾವಲ್ಲ ಅದು ಅವ್ರಿಗೆ.
ಮಾಡ್ತಾ ಅಲ್ಲ, ಅದು ಯೂಟ್ಯೂಬ್ ರಿಪೋರ್ಟಿಂಗ್ ಅದು ಮಾಡ್ತಾ ಇದ್ದಾರೆ, ಬಟ್ ಎಷ್ಟು ಮಾಡ್ಬೇಕು ಹೇಳಿ?
ಹಾ ಹಾ
ಯಾಕಂದ್ರೆ ಎಲ್ರು ನೋಡಿ ಪಾಪ, ನಾವು ಯಾರು ಕೂಡ
ಒಂದಷ್ಟು ರದ್ದು ಮಾಡಿದ್ದಾರೆ ಈ ಸರಿ ಭಾರತದಲ್ಲಿ, ಒಂದಷ್ಟು ಅಕೌಂಟ್ಸ್ ಎಲ್ಲ ರದ್ದು ಮಾಡಿದ್ದಾರೆ.
ನೋಡಿ ಹೋರಾಟದಲ್ಲಿ ಇರೋರು ಯಾರು ಕೂಡ ಸಂಬಳ ತಗೊಂಡು ಕೆಲಸ ಮಾಡ್ತಾ ಇಲ್ಲ, ಅವ್ರವ್ರು ಸ್ವ ಇಚ್ಛೆಯಿಂದ ಮಾಡ್ತಾ ಇದ್ದಾರೆ, ಅಂದ್ರೆ ಕೆಲಸ ಮಾಡ್ತಾ ಇದ್ದಾರೆ, ತೊಡಗಿಸ್ಕೊಂಡಿದ್ದಾರೆ.
ಹೌದು. ಹ್ಮ್ ಹ್ಮ್
ನಾವ್ ಯಾರಿಗೂ ಕೂಡ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಮ್ಮ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಂಗೆ ನಾವ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇಲ್ಲ, ಕೊಡಕ್ ಆಗಲ್ಲ.
ಹ್ಮ್
ಯಾಕಂದ್ರೆ ಇದೊಂದು ಮಾಸ್ ಮೂವ್ಮೆಂಟ್. ಅವ್ರು ಏನ್ ಮಾಡ್ತಾ ಇದ್ದಾರೆ, ಪೇಮೆಂಟ್ ಕೊಟ್ಟು ಕಮೆಂಟ್ ಹಾಕಿಸ್ತಾ ಇದ್ದಾರೆ ಎಲ್ಲರ ಕಡೆ ಅಂತ
ಹಣ ಕೊಟ್ಟು. ಓಕೆ.
ಹಣ ಕೊಟ್ಟು. ಯಾಕಂದ್ರೆ ಮೂವತ್ ನಲ್ವತ್ ಸಾವಿರ ಜನ ಎಂಪ್ಲಾಯ್ಸ್ ಇದ್ದಾರೆ ಅವ್ರದ್ದು.
ಹಾ ಹಾ
ಒಬ್ಬೊಬ್ರು ಒಂದ್ ಹತ್ತು ಹದಿನೈದು ಮಾಡಿದ್ರೆ ಹತ್ತತ್ರ ಒಂದ್ ಲಕ್ಷ ಗಟ್ಟಲೆ ಆಗುತ್ತೆ ಅದು ಫೇಕ್ ಅಕೌಂಟ್.
ಹಾ ಹಾ
ಆ ಫೇಕ್ ಅಕೌಂಟ್ ಇಂತ್ರ ಕಮೆಂಟ್ಸ್ ಹಾಕ್ತಾ ಇರುದು.
ಹಾ
ಕೆಲವೊಬ್ರು ಹಿಂದೂ ರಾಷ್ಟ್ರ ಅಂತ, ಅವೆಲ್ಲ ಫೇಕ್ ಅಕೌಂಟೇ.
ಹ್ಮ್
ಈ ಲಷ್ಕರ್ ಎ ತೊಯ್ಬಾದವರು, ಈ ಬೇರೆ ಬೇರೆ ಸಂಘಟನೆಯವ್ರು ಮಾಡ್ತಾರಲ್ಲ, ಫೇಕ್ ಅಕೌಂಟ್ ಮಾಡಿ ಇದು ಮಾಡ್ತಿರ್ತಾರೆ, ಇಂಡಿಯನ್ ಆರ್ಮಿಗೆ ಬೈತಾ ಇರ್ತಾರಲ್ಲ, ಆ ರೀತಿ ಈ ಒಂದು ಈ ಕೆಲಸವನ್ನ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಇವ್ರು ಯಾವಾಗ್ಲೂ ಹಿಂದೂ ಧರ್ಮವನ್ನು ಪಾಲಿಸಲ್ಲ. ಹಿಂದೂ ಧರ್ಮದ ಹೆಸರಲ್ಲಿ, ಹಿಂದೂ ಧರ್ಮದ ರಕ್ಷಣೆಯಲ್ಲಿ ಆ, ಜೀವಂತವಾಗಿ ಇದಾರಲ್ಲ ಸರ್. ಇವ್ರನ್ನ ಇಲ್ಲ ಇವರು ಏನೋ ಜೈನ ಧರ್ಮವೂ ಏನೋ ನೆಗೆಟಿವ್ ಹೇಳ್ಕೊಡಲ್ಲ, ಅಲ್ಲೂ ಸಹ ಅಹಿಂಸೆನೆ ಹೇಳೋದು. ಈಗ ಈ ಈ ಈಗ ಜನನು ಎಚ್ಚೆತ್ಕೊಂಡಿದ್ದಾರೆ.
ಮೇಡಮ್
ಒಟ್ಟಾರೆ ಇವ್ರ ಇವ್ರದ್ದು ಏನು ಅಧರ್ಮದ ನಡೆ ತುಂಬಾ ದಿವಸ ನಡೆಯಲ್ಲ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ.
ಮೇಡಮ್, ಇವ್ರಿಗೆ ನೋಡಿ, ಅತ್ಯಾಚಾರಿಗಳಿಗೆ ಯಾವ ಧರ್ಮ?
ಹಾ ಹೌದು.
ಆ ಜೈನ ಧರ್ಮ ಆಗ್ಲಿ, ಹಿಂದೂ ಧರ್ಮ ಆಗ್ಲಿ, ಮುಸ್ಲಿಂ ಧರ್ಮ ಆಗ್ಲಿ, ಆ ಕ್ರೈಸ್ತ ಧರ್ಮ ಆಗ್ಲಿ, ಯಾವ ಕೂಡ ಅತ್ಯಾಚಾರ ಕೊಲೆಗಳನ್ನ ಬೆಂಬಲಿಸೋದಿಲ್ಲ, ಅದನ್ನ ವಿರೋಧಿಸ್ತವೆ.
ಹಾ ಹೌದು. ಹ್ಮ್
ಇವರು ತಮಗೆ ಏನೇನ್ ಬೇಕೋ ಅದನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಇವರು ತಮಗೆ ತಮಗೆ ಯಾವ ರೀತಿ ಅನುಕೂಲಕ್ಕೆ ಬೇಕೋ ತಮ್ಮ ರಕ್ಷಣೆಗೆ ಹಿಂದೂ ಮುಸ್ಲಿಂ ಜಗಳನು ಮಾಡ್ತಾರೆ, ಹಿಂದೂ ವರ್ಸಸ್ ಜೈನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ತಾವು ಪಾರಾಗ್ಬೇಕು ಇವರು.
ಹ್ಮ್
ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ಜನರು ಮತ್ತು ವಿಶೇಷವಾಗಿ ಸೌಜನ್ಯ ಹೋರಾಟಗಾರರು ಆ ತರ ಪ್ರಚೋದನಕಾರಿ ಹೇಳಿಕೆಗಳಿಂದ ದೂರ ಇರಿ.
ಹ್ಮ್ ಹ್ಮ್
ಈಗ ಉಜಿರೆಗೆ ಬರ್ತೀವಿ ಅಂತ ಇನ್ಯಾವನೋ ಒಬ್ಬನು ಕೊಟ್ಟಿದ್ದಾನೆ, ದಮ್ಮಿದ್ರೆ ನೋಡ್ಕೋತೀನಿ ಅಂತೇಳಿ, ಅದು ಅವಶ್ಯಕತೆನೇ ಇಲ್ಲ ಮೇಡಮ್. ನೋಡಿ, ಹೋರಾಟಕ್ಕೂ ಮತ್ತೆ ಈ ಹಿಂದೂ ಮುಸ್ಲಿಂ ಗಲಾಟೆಗೆ, ಹಿಂದೂ ಜೈನ್ ಗಲಾಟೆಗೆ ಸಂಬಂಧನೇ ಇಲ್ಲ.
ಹ್ಮ್ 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 ಅವ್ರ ಧರ್ಮವನ್ನ ಬಳಸ್ಕೋತಾ ಇರೋದು ಅವ್ರ ರಕ್ಷಣೆಗೆ.
ಯಾವ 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 ಧರ್ಮಕ್ಕೂ ಕೂಡ ಇದು ಸಂಬಂಧನೇ ಇಲ್ಲ.
ಹೌದು.
ನಮಗೆ ಬೇಕಾಗಿರೋದು ಕಾನೂನು ರೀತಿಯಾದ ರೀತಿಯಲ್ಲಿ ಸೌಜನ್ಯ ಮತ್ತು ಅಲ್ಲಿ ನಡೆದಂತ ಅನೇಕ ಕೊಲೆಗಳಿಗೆ ತಾರ್ಕಿಕ ಅಂತ್ಯ ಸಿಗಬೇಕಿಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನೆಲ್ರಿಗೂ ವಿನಂತಿ ಮಾಡ್ಕೊಳ್ಳೋದು, ಅದು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಮಾತಾಡಿ ಹೊರತು ಧರ್ಮ ಆಗ್ಲಿ ದೇವಸ್ಥಾನದ ಬಗ್ಗೆ ದಯವಿಟ್ಟು ಯಾರು ಕಮೆಂಟ್ ಹಾಕ್ಬೇಡಿ, ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಹ್ಮ್ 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 ಸರ್, ಇದುವರೆಗೂ ಸೌಜನ್ಯ ಹೋರಾಟ ಯಾವ ಕಡೆ ಸಾಗಿದೆ ಮತ್ತು ಪ್ರತಿಯೊಬ್ಬ ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗಿರೋರು ನೀವು ಬಹಳ ಅಲರ್ಟ್ ಆಗಿರ್ಬೇಕು, ಯಾವ್ದು ಕಾನೂನು ಸುವ್ಯವಸ್ಥೆ ಹಾಳಾಗಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ, ಅದನ್ನ ನಮ್ ತಲೆ ಕಟ್ಟಕ್ ಪ್ರಯತ್ನ ಮಾಡ್ತಿದ್ದಾರೆ, ಅಲರ್ಟ್ ಆಗಿರ್ಬೇಕು ಅಂತ ಹೇಳಿದೀರಾ. ಈ ವಿಚಾರವನ್ನ ಎಲ್ಲರೂ ಸಹ ಗಮನಿಸ್ತಾರೆ, ನಿಮ್ ಜೊತೆ ಕೈ ಜೋಡಿಸ್ತಾರೆ ಅಂತ ಹೇಳ್ತಾ ಈ ಮಾತನ್ನು ಮುಗ ಈ ಸಂದರ್ಶನವನ್ನು ಮುಗಿಸ್ತೇನೆ ಸರ್.
ಹೌದು,
ನಮಸ್ಕಾರ.
thank you. ನಮಸ್ತೆ ಮೇಡಮ್. ನಮಸ್ತೆ.
SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.